ಏನಾಗ್ತದಪ್ಪ ಮೈಕ್ ಏನಾಗ್ತದೆ? ಇದು ಯಾವ ನಾಟಕ ಕಂಪನಿ ಏನಾಗಿದೆ ನಿಮ್ಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ? ಮೈಕ್ ಯಾರು ಮೈಕ್ ಕೇಳ್ತಾ ಇಲ್ಲ. ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ. ಅವ್ರು ತಮ್ಮ ಮಾತಾಡ್ಲಿ, ಸಮಸ್ಯೆ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಮಾತಾಡ್ತಾರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರ ಮೇಲೆ ನೀವು ಕೂತ್ಕೊಳ್ಳಿ. ಆಯ್ತಲ್ಲಿ ಅವರಲ್ಲಿ ನೋಡಿ, ತಮ್ಮ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಲೆನಾಡಲ್ಲಿ ಮಳೆ ಬಂದು ಇಡೀ ನಮ್ ಜಿಲ್ಲೆ ಮುಳುಗೋಗ್ತಾ ಇದೆ.
ನೀವು ಕೂತ್ಕೊಳ್ಳಿ ಸದಸ್ಯರೆಲ್ಲ, ನೀವು ಅರ್ಧ ಪಕ್ಷ ಕೂತ್ಕೊಳ್ಳಿ. ಅಲ್ಲಿ ಜನ ಅವ್ರು ಮಾತಾಡ್ತಿದ್ದಾರೆ, ತಮ್ಮ ನೀವ್ಯಾಕೆ ಮಾಡ್ತೀರಿ ಇಲ್ಲಿ? ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡಿದ್ರೆ ನೀವ್ಯಾಕೆ ನಿಲ್ತೀರಿ?
ಸಾಕು ಕೂರ್ರಿ
ಕೂತ್ಕೊಳ್ಳಿ ಅಲ್ಲಿ.
ನೈನಾ, ಸಾಕು, ನಾವೊಂದ್ ಮಾತಾಡ್ತೀನಿ ತಡ್ರಿ.
ಏ, ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ, ಏನು ಅನುದಾನ ಬರಲ್ಲ.
ತಮ್ಮಯ್ಯವರೇ, ತಮ್ಮಯ್ಯ ಮಾತಾಡಿ,
ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ.
ಏ ತಡ್ರಿ,
ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ. ರಂಗನಾಥ್ ಭೀಮ್
ಏ
ಯಾಕೆ ಕೂಕು ಗಂಟ್ಲು
ಲಕ್ಷ ಕೊಡ್ತೇನೆ,
ಇವ್ ನಮ್ಮವ್ರು ಕೂರ್ಬೇಕಲ್ಲ.
ನೋಯಿಸ್ಕೊಂತೀರ?
ನೀವು ಕೂತ್ಕೊಳ್ಳಿ. ಅವರೇ ಅಲ್ಲಿ ಕೂತ್ ಅವ್ರು ಮಾತಾಡ್ತಾರೆ, ನಿಮ್ಮ ಸದಸ್ಯರು ಮಾತಾಡ್ತಾರೆ, ನೀವ್ ಯಾಕೆ ಅಡ್ಡಿಪಡಿಸ್ತೀರಿ?
ಅನುದಾನನೂ ಕೂಡ ಬರಲ್ಲ.
ಆಡಳಿತ ಪಕ್ಷ ಸದಸ್ಯರು
ಏ ಬಿಡ್ತಾ ಇಲ್ಲ.
ಫ್ಲಡ್ಗೆ ಕೊಟ್ಟಿಲ್ಲ ಅವನು,
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಅವ್ರ ವಿರುದ್ಧ ವಿರೋಧ
ಫ್ಲಡ್ಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ತಾರೆ, ನೀವೇ ನಿಮ್ಗೆ ಏನಾಗಿದೆ? ಆಯ್ತು ಕೂತ್ಕೊಳ್ಳಿ ಅವರು, ನೀವು ಮತ್ತೆ ಮಾತಾಡಿ.
ಫ್ಲಡ್ಗೆ ಅನುದಾನ ಕೊಟ್ಟಿಲ್ಲ.
ನೀವು ಇಲ್ಲಿ ನನ್ನ ಸೀಟಲ್ಲಿ ಕೂತ್ಕೊಳ್ಳಿ, ಮತ್ತೆ ನೀವು ಆಕ್ಷನ್ ತಗೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ತಡ್ರಿ ಸಾಕು, ಇಲ್ಲ ಸುಮ್ಮನೆ ರೀ ನೀವು, ಒಳ್ಳೆ ಕತೆ ಆಯ್ತು.
ಸರಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ದು ಆಫ್ ಮಾಡಿದ್ದಾರೆ.
ಆಯ್ತು, ನಾಯನ ಮಾತಮ್ಮ ಕೂತ್ಕೊಳ್ಳಿ, ಸಾಕು. ಮನೆಯ ಮಾತಮ್ಮ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು ಮಾತಾ ವಿಚಾರ ಹೇಳಿದಿರಿ, ನೀವು ವಿಚಾರ ಹೇಳಿ ಕೂತ್ಕೊಳ್ಳಿ.
ಓ ಇದು
ಚಿಕ್ಕಮಂಗ್ಳೂರ್ಗೂ ಏನಿಲ್ಲ.
ಎಲ್ಲ ಆಡಳಿತ ಪಕ್ಷ ಸದಸ್ಯರು ಕಿವಿಗೆ ಇಯರ್ಫೋನ್ ಹಾಕಿ, ಆವಾಗ ನಿಮ್ಗೆ ಇವರ ಮಾತು ಕೇಳುವುದಿಲ್ಲ, ನಿಮ್ಮ ಸದಸ್ಯರ ಮಾತು ಮಾತ್ರ ಕೇಳ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಏನೋ ಇಯರ್ಫೋನ್ ಹಾಕಿ ಎಲ್ಲ ತಲೆಗೆ,
ಹುಡುಗರಿಗೆ
ಅಧ್ಯಕ್ಷರೇ.
ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಸದಸ್ಯರೆಲ್ಲ, ಎಲ್ಲ ಸರ್ ಇಯರ್ಫೋನ್ ಹಾಕೊಳ್ಳಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.